ಇಂಡಸ್ಟ್ರಿ ನಿಂತಿರೋದು ನಮಗೆಲ್ಲ ಭಾಳ ಖುಷಿಯಾಗಿದೆ. ಜೊತೆಗೆ ನಿನ್ನೆ ಸುದೀಪ್ ಸರ್ ಸಹ ಅವ್ರ ಬಗ್ಗೆ
ಸಿ ಎಲ್ ಎಲ್ಲರೂ ಏನು ಅಂದರೆ, ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ಹೆಂಗೆ ಕಾಣ್ಬೋದು ಏನೋ ಗೊತ್ತಿಲ್ಲ, ಬಟ್ ಇದೊಂದು ಉದಾಹರಣೆ ಏನಂದರೆ, ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೊತೀವಣ್ಣ. ಹಾಂ, ಸುಖವಾಗಿ ನಾವು ಸ್ವಲ್ಪ ಬೇರೆ ಬೇರೆ ಇರ್ಬೋದೇನೋ, ಬಟ್ ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೊತೀವಿ. ಇದೊಂದು ಉದಾಹರಣೆ ನೋಡಿ ತುಂಬ ಸಂತೋಷ ಆಯಿತು. ಎಲ್ಲರೂ ಬಂದು ಸಪೋರ್ಟ್ ಮಾಡಿದ್ರು. So very happy, thank you. ಒಂದು ಇಂಟೈರ್ ಫ್ಯಾನ್ಸ್ ಇದಕ್ಕೇನೆ ಒಂದು ಫ್ಯಾನ್ ಫ್ಯಾನ್ ವರ್ಗಕ್ಕೇನೆ ಒಂಥರ ಬೇಜಾರು ಉಂಟಾಕಂತ ಒಂದು ಸಂಗತಿ ಇದು. ಇನ್ನು ಸಿ ಇದನ್ನೆಲ್ಲ ನಾನು ಹೇಳೋಷ್ಟು ದೊಡ್ಡವನು ನಾನಲ್ಲ, ಆದರೆ ಸಿನಿಮಾಗೆ ಒಳ್ಳೆ ಹೊಸ್ದ ಹೊಸಬನ ಆಗಿರ್ಬೋದು, ಆದರೆ ಚಿತ್ರರಂಗಕ್ಕೆ ನಾನೇನು ಹೊಸಬ ಅಲ್ಲ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ. ನನಗೆ ನನ್ನ ಜೀವನದಲ್ಲಿ ನಮ್ಮ ತಂದೆಯವರಾಗಿರಲಿ, ಅದು ವಿಷ್ಣು ಸರ್ ಆಗಿರಲಿ, ಅಣ್ಣವ್ರನ್ನೂ ಆಗಿ ನೋಡೋ ಭಾಗ್ಯ ಸಿಕ್ಕಿದೆ. ಅವರು ನಡವಳಿಕೆ ನೋಡಿದ್ದೀವಿ. ಮತ್ತು ಅದಾದ ನಂತರ ಅವ್ರ ನೆಕ್ಸ್ಟ್ ಜನ್ರೇಷನ್ ಯಾರು ಬಂದಿರೋ ಅವ್ರು ಎಲ್ಲರ ಎಲ್ಲರ ಜೊತೆನೂ ಒಂದಿಷ್ಟು ಕಾಲಾವಕಾಶ ಸಿಕ್ಕಿದೆ, ಒಂದು ಚೂರು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಎಲ್ಲ ಕಲಾವಿದರು ಮಧ್ಯದಲ್ಲಿ ಈ ಥರ ವಾರ್ಗಳು ಫೈಟ್ಗಳು ನಡೆಯಲ್ವಲ್ಲ, ಎಲ್ಲರೂ ಸ್ನೇಹಿತರಾಗೇ ಇದ್ದಾರೆ. ಅಭಿಮಾನಿಗಳು ಈ ಥರ ಆದಾಗ ನಮಗೂ ಬೇಜಾರು, ಅವ್ರ ಹೀರೋಗಳಿಗೂ ಬೇಜಾರು. ಅದು ಆಗಬಾರ್ದು ಅಂತ. ಯಾಕಂದ್ರೆ ನಾಳೆ ದಿನ ಯಾರೇ ಮಾಡಿದ್ರು ಅವ್ರು ಯಾ ಫ್ಯಾನ್ ಇರ್ದು ಇರ್ಬೋದು, ಇರದೇ ಇರ್ಬೋದು, ಬಟ್ ಅವ್ರು ಅವ್ರು ಒಂದು ಶಿಕ್ಷೆ, ಅವ್ರು ಶಿಕ್ಷೆ ಅನುಭವಿಸ್ಲೇಬೇಕಲ್ವ. ಸಿಕ್ಕಾಕೊಂಡ್ಮೇಲೆ ಶಿಕ್ಷೆ ಅನುಭವಿಸ್ತಾರೆ, ಖಂಡಿತವಾಗ್ಲೂ ಅನುಭವಿಸ್ತಾರೆ. ಬೇಜಾರಲ್ವಾ? ಏನಕ್ಕೆ ಬೇಕಾಗಿತ್ತು? ಇದರಿಂದ ಏನು ಸಿಗ್ತಾರೆ ಅವ್ರಿಗೆ ಅವ್ರಿಗೆ ಸುಮ್ಮನೆ it was unnecessary ಅಂತ ಒಂದು. ಆ್ಯಂಡ್ ಇನ್ನು ಮುಂದಕ್ಕೆ ಎಲ್ಲರೂ ಸ್ನೇಹಜೀವಿಗಳಾಗಿ ಬಾ ಬಾಳೋಣ. ನಿಮ್ಮ ಈಗ ನನಗೆ ಒಂದು ಹೀರೋ ಇಷ್ಟ ಅಂದರೆ ಆ ಹೀರೋ ಸಿನಿಮಾಗಳು ಒಂದು ಹತ್ತು ಸತಿ ನೋಡ್ತೀನಿ ಹೊರತು ಇನ್ನೊಬ್ಬ ಹೀರೋ ನಾನು ಬೈಕೊಳಕ್ಕೆ ಹೋಗಲ್ಲ. ಅಷ್ಟು ಅಷ್ಟೇ ಅಲ್ವಾ, ಅಷ್ಟೇ ಇರೋದು. ಆ್ಯಂಡ್ ಹಿರಿಯರು ಬಂದು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇದು ನನ್ನ ಅಭಿಪ್ರಾಯ ಅಷ್ಟೇ, ನನ್ನ ವೈಯಕ್ತಿಕ, ಅದನ್ನು ನಾನು ಹೇಳ್ಕೊಡೋದು.
ನಿನ್ನೆ ಮೊನ್ನೆ ಒಂದು ಇಶ್ಯೂ ಆಯಿತು, ಎಲ್ಲರಿಗೂ ಭಾಳ ಬೇಜಾರು.
ಎಸ್, ಅಂದರೆ ಎಲ್ರಿಗೂ ಬೇಜಾರಾಗಿದೆ. ಇಡೀ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಬ್ಲ್ಯಾಕ್ ಮಾರ್ಕ್ ಅಂತ ಹೇಳಬಲ್ಲೆ. ಯಾಕಂದರೆ ಇದು ಸಿ ಇವ್ರು ಮಾಡಿದ್ರು ಅವ್ರು ಮಾಡಿದ್ರು ಅನ್ನೋದು ನಾವು ಇಡೀ ಒಂದು ಅಭಿಮಾನಿಗಳ ಬಳಗಕ್ಕೆ ಟ್ಯಾಗ್ ಮಾಡೋದು ತಪ್ಪಾಗುತ್ತೆ. ಇಲ್ಲ, ಅದು ತಪ್ಪು, ಖಂಡಿತವಾಗ್ಲೂ ತಪ್ಪಾಗುತ್ತೆ. ಯಾರೋ ಒಂದು ಇಬ್ಬರು ಮೂರು ಜನ ಮಾಡೋ ತಪ್ಪಿಗೆ ಅಥವಾ ಒಬ್ಬ ಮಾಡೋ ತಪ್ಪಿಗೆ ಎಷ್ಟೊಂದು ಜನಕ್ಕೆ ನೋವಾಗುತ್ತೆ ನೋಡಿ, ಮತ್ತು ಎಷ್ಟೊಂದು ಜನಕ್ಕೆ ಕೆಟ್ಟ ಹೆಸರು ತರುತ್ತೆ ನೋಡಿ. ಅದು ಬಹುಶಃ ಇವತ್ತಿಗೆ ಅಪ್ಪು ಸರ್ ಇದ್ದಿದ್ರೆ ಅವ್ರು ಯಾವ ರೀತಿ ಆ್ಯಕ್ಷನ್ ತಗೊಂಡಿರ್ಬೋದು ಅಂತ ನನಗೆ ಗೊತ್ತು. ಯಾಕಂದರೆ ವೈಯಕ್ತಿಕ ನಾವು ಅವ್ರನ್ನ ನೋಡಿದ್ದೀವಿ, ಅವ್ರ ನಿಜವಾದ ಅಭಿಮಾನಿಗಳು ಯಾರಿದ್ದಾರೆ ಅವರು ನೋಡಿದ್ದಾರೆ. ಅವ್ರು ಯಾವ್ದು ಈ ಘಟನೆ ಏನಕ್ಕಾಯ್ತೋ ಯಾರು ಮಾಡಿದ್ರು ಗೊತ್ತಾಗಲ್ಲ, ಗೊತ್ತಿಲ್ಲ. ಅವರು ಇಂಥವ್ರು ಇವರೇ ಮಾಡಿದ್ರು ಅಂತಲೂ ಪಿನ್ ಪಾಯಿಂಟ್ ಮಾಡೋಕ್ಕಾಗಲ್ಲ. ನಾವು ನಾವು ಇವತ್ತು ಮಾಡೋಕ್ಕಾಗಲ್ಲ, ಯಾಕಂದರೆ ವಿಚಾರಣೆ ನಡೀತಾ ಇದೆ, ಯಾರು ಅಂತ ಗೊತ್ತಿಲ್ಲ. ಅದು ಕೆಟ್ಟ ಹೆಸರು ಯಾರಿಗೆ ಬಂತು, ಇವರಿಂದನೇ ಆಯಿತು ಅಂತ ಅನ್ಯಾಯವಾಗಿ ಎಷ್ಟೊಂದು ಜನ ಒಳ್ಳೆಯವರಿಗೆ ಇವತ್ತು ಸಂಬಂಧನೇ ಇರಲ್ಲ ಅವ್ರಿಗೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈಕೋತಾ ಇರ್ತಾರೆ, ನೋಡಿದ್ರೆ ನಮಗೂ ಬೇಜಾರಾಗುತ್ತೆ. ಫ್ಯಾನ್ಸ್ ಮಧ್ಯಗಳು ಈ ಥರ ನಡೀಬಾರ್ದು. ಯಾಕಂದರೆ ಎಲ್ಲ ಕಲಾವಿದರು ಸ್ನೇಹಿತರಾಗಿದ್ದಾಗ ನಾವು ಅಭಿಮಾನಿಗಳು ಹಂಗೆ ಇರಬೇಕು ಅನ್ನೋದು ಭಾವಿಸ್ತೀವಿ. ಇನ್ನೊಂದೇನೆಂದರೆ, ಒಬ್ಬರ ಮೇಲೆ ನಾವು ಪ್ರೀತಿ ತೋರಿಸ್ಬೇಕು ಅಂದರೆ ಬೇರೆ ರೀತಿ ತೋರ್ಸೋಣ, ಇನ್ನೊಬ್ರಿಗೆ ಹರ್ಟ್ ಮಾಡಬಾರ್ದು. ಒಬ್ಬರ ಮೇಲೆ ಪ್ರೀತಿ ಇದೆಯಾ, ಅವ್ರ ಸಿನಿಮಾಗಳನ್ನ ಗೆಲ್ಸೋಣ, ಅವ್ರನ್ನ ಸಪೋರ್ಟ್ ಮಾಡೋಣ, ಅವ್ರು ಮಾಡಿರೋ ಸಾಧನೆಗಳ ಬಗ್ಗೆ ಎಲ್ಲರಿಗೂ ಹೇಳ್ಕೊಂಬರೋಣ, ಅಥವಾ ಅವ್ರ ಮನೆತನದಲ್ಲಿ ಯಾರಿದಾರೋ ಅವ್ರ ಅವ್ರಿಗೆ ಪ್ರೋತ್ಸಾಹಿಸೋಣ. ಈ ಹಲವಾರು ರೀತಿಗಳಿದೆ. ಇದು ನಡೆದಿರೋ ತಪ್ಪು, ಖಂಡಿತವಾಗ್ಲೂ ತಪ್ಪು ನಡೆದಿದೆ. ನನಗೂ ಬೇಜಾರಾಗಿದೆ, ಹಲವಾರು ಲಕ್ಷಾಂತರ ಜನ ಅಭಿಮಾನಿಗಳು ಬೇಜಾರಾಗಿದೆ.
And on both sides, ಎಲ್ಲ ಕಡೆಯಿಂದನೂ, ಬರೀ ಇವ್ರ ಅಭಿಮಾನಿಗಳು ಅವ್ರ ಅಭಿಮಾನಿಗಳು ಅಂತ ಎಲ್ಲ ಅಭಿಮಾನಿಗಳು ಬೇಜಾರಾಗಿದೆ. ಯಾಕಂದರೆ ಎಷ್ಟೊಂದು ಕಡೆ ನೀವು ನೋಡ್ತಾ ಇರ್ತೀರಾ, ಕಮೆಂಟ್ಸ್ಗಳು ನೀವು ಗಮನಿಸ್ತಾ ಇರ್ತೀರಾ. ನಾವು ನಾವು ಅಪ್ಪು ಸರ್ ಅಭಿಮಾನಿಗಳಾಗಿ ಇದನ್ನು ಖಂಡಿಸ್ತೀವಿ ಅಂತ ಎಷ್ಟೊಂದು ಜನ ಹೇಳಿದ್ದಾರೆ, ಒಳ್ಳೇದದು. ಅದೇ ನಾನು ಹೇಳಿದ್ರೆ, ಯಾರೋ ಒಬ್ಬ ಮಾಡೋ ತಪ್ಪಿಂದ ಒಂದು ಇಂಟೈರ್ ಫ್ಯಾನ್ಸ್ ಇದಕ್ಕೇನೆ, ಒಂದು ಫ್ಯಾನ್ ಫ್ಯಾನ್ ವರ್ಗಕ್ಕೇನೆ ಒಂಥರ ಬೇಜಾರು ಉಂಟಾಕಂತ ಒಂದು ಸಂಗತಿ ಇದು. ಇನ್ನು ಸಿ ಇದನ್ನೆಲ್ಲ ನಾನು ಹೇಳೋಷ್ಟು ದೊಡ್ಡವನು ನಾನಲ್ಲ, ಆದರೆ ಸಿನಿಮಾಗೆ ಒಳ್ಳೆ ಹೊಸ್ದ ಹೊಸಬನ ಆಗಿರ್ಬೋದು, ಆದರೆ ಚಿತ್ರರಂಗಕ್ಕೆ ನಾನೇನು ಹೊಸಬ ಅಲ್ಲ. ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ. ನನಗೆ ನನ್ನ ಜೀವನದಲ್ಲಿ ನಮ್ಮ ತಂದೆಯವರಾಗಿರಲಿ, ಅದು ವಿಷ್ಣು ಸರ್ ಆಗಿರಲಿ, ಅಣ್ಣವ್ರನ್ನೂ ಆಗಿ ನೋಡೋ ಭಾಗ್ಯ ಸಿಕ್ಕಿದೆ. ಅವರು ನಡವಳಿಕೆ ನೋಡಿದ್ದೀವಿ. ಮತ್ತು ಅದಾದ ನಂತರ ಅವ್ರ ನೆಕ್ಸ್ಟ್ ಜನ್ರೇಷನ್ ಯಾರು ಬಂದಿರೋ ಅವ್ರು ಎಲ್ಲರ ಎಲ್ಲರ ಜೊತೆನೂ ಒಂದಿಷ್ಟು ಕಾಲಾವಕಾಶ ಸಿಕ್ಕಿದೆ, ಒಂದು ಚೂರು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಎಲ್ಲ ಕಲಾವಿದ್ರ ಮಧ್ಯದಲ್ಲಿ ಈ ಥರ ವಾರ್ಗಳು ಫೈಟ್ಗಳು ನಡೆಯಲ್ವಲ್ಲ, ಎಲ್ಲರೂ ಸ್ನೇಹಿತರಾಗೇ ಇದ್ದಾರೆ. ಅಭಿಮಾನಿಗಳು ಈ ಥರ ಆದಾಗ ನಮಗೂ ಬೇಜಾರು, ಅವ್ರ ಹೀರೋಗಳಿಗೂ ಬೇಜಾರು. ಅದಾಗಬಾರ್ದು ಅಂತ. ಯಾಕಂದ್ರೆ ನಾಳೆ ದಿನ ಯಾರೇ ಮಾಡಿದ್ರು ಅವ್ರು ಯಾ ಫ್ಯಾನ್ ಇರ್ದು ಇರ್ಬೋದು, ಇರದೇ ಇರ್ಬೋದು, ಬಟ್ ಅವ್ರು ಅವ್ರು ಒಂದು ಶಿಕ್ಷೆ, ಅವ್ರು ಶಿಕ್ಷೆ ಅನುಭವಿಸ್ಲೇಬೇಕಲ್ವ. ಸಿಕ್ಕಾಕೊಂಡ್ಮೇಲೆ ಶಿಕ್ಷೆ ಅನುಭವಿಸ್ತಾರೆ, ಖಂಡಿತವಾಗ್ಲೂ ಅನುಭವಿಸ್ತಾರೆ. ಬೇಜಾರಲ್ವಾ, ಏನಕ್ಕೆ ಬೇಕಾಗಿತ್ತು, ಇದರಿಂದ ಏನು ಸಿಗ್ತಾರೆ ಅವ್ರಿಗೆ ಅವ್ರಿಗೆ ಸುಮ್ಮನೆ it was unnecessary ಅಂತ ಒಂದು. ಆ್ಯಂಡ್ ಇನ್ನು ಮುಂದಕ್ಕೆ ಎಲ್ಲರೂ ಸ್ನೇಹಜೀವಿಗಳಾಗಿ ಬಾ ಬಾಳೋಣ. ನಿಮ್ಮ ಈಗ ನನಗೆ ಒಂದು ಹೀರೋ ಇಷ್ಟ ಅಂದರೆ ಆ ಹೀರೋ ಸಿನಿಮಾಗಳು ಒಂದು ಹತ್ತು ಸತಿ ನೋಡ್ತೀನಿ ಹೊರತು ಇನ್ನೊಬ್ಬ ಹೀರೋ ನಾನು ಬೈಕೊಳಕ್ಕೆ ಹೋಗಲ್ಲ. ಅಷ್ಟು ಅಷ್ಟೇ ಅಲ್ವಾ, ಅಷ್ಟೇ ಇರೋದು. ಆ್ಯಂಡ್ ಹಿರಿಯರು ಬಂದು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಇದು ನನ್ನ ಅಭಿಪ್ರಾಯ ಅಷ್ಟೇ, ನನ್ನ ವೈಯಕ್ತಿಕ, ಅದನ್ನು ನಾನು ಹೇಳ್ಕೊಡೋದು.
ಬಟ್ ಇಂಡಸ್ಟ್ರಿ ನಿಂತಿರೋದು ನಮಗೆಲ್ಲ ಭಾಳ ಖುಷಿಯಾಗಿದೆ. ಜೊತೆಗೆ ನಿನ್ನೆ ಸುದೀಪ್ ಸರ್ ಸಹ ಅವ್ರ ಬಗ್ಗೆ
ಸಿ ಎಲ್ ಎಲ್ಲರೂ ಏನು ಅಂದರೆ, ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ಹೆಂಗೆ ಕಾಣ್ಬೋದು ಏನೋ ಗೊತ್ತಿಲ್ಲ, ಬಟ್ ಇದೊಂದು ಉದಾಹರಣೆ ಏನಂದರೆ, ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೋತೀವಲ್ಲ. ಹಾಂ, ಸುಖವಾಗಿ ನಾವು ಸ್ವಲ್ಪ ಬೇರೆ ಬೇರೆ ಇರ್ಬೋದೇನೋ, ಬಟ್ ಕಷ್ಟ ಬಂದಾಗ ಎಲ್ಲರೂ ಒಟ್ಟಿಗೆ ನಿಂತ್ಕೋತೀವಿ. ಇದೊಂದು ಉದಾಹರಣೆ ನೋಡಿ ತುಂಬ ಸಂತೋಷ ಆಯಿತು. ಎಲ್ಲರೂ ಬಂದು ಸಪೋರ್ಟ್ ಮಾಡಿದ್ವಿ. So very happy, thank you.
Thank you sir.